ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಆಲೂರು ಪಟ್ಟಣದ ಆಶಾ ಬಡಾವಣೆಯಲ್ಲಿರುವ ಸವಿತಾ ಸಮಾಜ ಸಭಾಂಗಣದಲ್ಲಿ ಆಯೋಜಿಸಿದ್ದ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮವನ್ನು ತಹಶೀಲ್ದಾರ್ ಸಿಪಿ ನಂದಕುಮಾರ್ ಉದ್ಘಾಟಿಸಿದರು. ಅವರು ಮಾತನಾಡುತ್ತಾ, ಅಪ್ಪಣ್ಣನವರು ಹನ್ನೆರಡನೇ ಶತಮಾನದ ವಚನ ಚಳುವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರಲ್ಲಿ ಒಬ್ಬರಾಗಿದ್ದಾರೆ ಎಂದರು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು. ತಳಮಟ್ಟದ ಸಮುದಾಯಗಳು ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಮುನ್ನಡೆದರೆ ಮಾತ್ರ ಅಭಿವೃದ್ಧಿಯಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಉಪಾಧ್ಯಕ್ಷ ಬಿಇಒ ಕೃಷ್ಣೇಗೌಡ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ಟಿಫಾನ್ ಪ್ರಕಾಶ್, ಗ್ರೇಡ್ ಟು ತಹಶೀಲ್ದಾರ್ ಪೂರ್ಣಿಮಾ, ಕೇಶವಮೂರ್ತಿ, ಗೋಪಾಲಕೃಷ್ಣ, ಸಂಘ ಸಂಸ್ಥೆಯವರು ಉಪಸ್ಥಿತರಿದ್ದರು.
ತಮಗೆಲ್ಲ ಗೊತ್ತಿರೋ ಹಾಗೆ ಹನ್ನೆರಡನೇ ಶತಮಾನ, ಹನ್ನೆರಡನೇ ಶತಮಾನ ಅನ್ನೋದು ಆ ಶತಮಾನದಲ್ಲಿ ಮೌಢ್ಯತೆ, ಅಸಮಾನತೆ, ಜಾತೀಯತೆ ಇವುಗಳನ್ನು ಹೋಗಲಾಡಿಸೋಕ್ಕೋಸ್ಕರವೇ ಅದನ್ನು ವಿರುದ್ಧವಾಗಿ ಒಂದು ಏನು ಬಸವಣ್ಣನವರ ನೇತೃತ್ವದಲ್ಲಿ ಹೋರಾಟವನ್ನು, ಸಾಮಾಜಿಕ ಕ್ರಾಂತಿಯನ್ನೇ ಮಾಡಲಾಯಿತು. ಅದರಲ್ಲಿ ಪ್ರಮುಖರು ಹಡಪದ ಅಪ್ಪಣ್ಣ. ಈಗಾಗಲೇ ನಮ್ಮ ಮುಖ್ಯ ಭಾಷಣಕಾರರು ಬಹಳ ವಿವರವಾಗಿ ಹೇಳಿದ್ದಾರೆ. ಈಗ ಒಂದು ಸಮಾಜದ ಅವರ ಮುಖವನ್ನೇ ನೋಡಬಾರದು ಅನ್ನೋ ಒಂದು ಕನಿಷ್ಠ ಪರಿಸ್ಥಿತಿ, ಅನಿಷ್ಟ ಪರಿಸ್ಥಿತಿ ಇದ್ದ ಸಂದರ್ಭದಲ್ಲಿ ಅವರನ್ನ ನೋಡಿ.
ಕೂಡ ಪತ್ನಿ ಆಗ್ತಾರೆ. ಇವರ ಕಾಲಘಟ್ಟವನ್ನ ಕ್ರಿಸ್ತ ಶಕ ಸಾವಿರದ ನೂರ ಅರವತ್ತು ಅಂತ ಗುರುತಿಸಲಾಗಿದೆ. ಅಪ್ಪಣ್ಣನವರು ಕೂಡಲ ಸಂಗಮದಲ್ಲಿ ನೆಲೆಸಿದಂಥ ಸಂದರ್ಭದಲ್ಲಿ ಶಿಕ್ಷಣಕ್ಕೋಸ್ಕರ ಮಸಬಿನಾಳ ವಿಜಯಪುರದಲ್ಲಿ ಶಿಕ್ಷಣವನ್ನು ಪಡೀತಾ ಇರ್ತಾರೆ. ಅವರ ಗುರುಗಳಾದಂತಹ ಚನ್ನಮಲ್ಲೇಶ್ವರ ಎಂಬ ಗುರುಗಳ ಹತ್ತಿರ ಅವರು ತನ್ನ ಗುರುದೀಕ್ಷೆಯನ್ನ ಪಡೆದು ಅಲ್ಲೇ ಕೂಡ ಸಂಗಮದಲ್ಲಿ ವಾಸವಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ಬಸವಣ್ಣನವರ ಪರಿಚಯ ಆಗ್ತದೆ. ಬಸವಣ್ಣನವರು ಅಲ್ಲೇ ಕೂಡಲ ಸಂಗಮದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಬಸವಣ್ಣನವರ ಪರಿಚಯ ಆಗ್ತದೆ. ಆ ಪರಿಚಯ ಯಾವ ರೀತಿಯ ಅವರ ನಡುವೆ ಒಂದು ಸಂಬಂಧವನ್ನ, ಅವರ ಸ್ನೇಹವನ್ನ ಉಂಟಾಗ್ತದೆ ಅಂದ್ರೆ ಒಂದು ದೊಡ್ಡ ಬಾಂಧವ್ಯ ಬೆಳೆಯುತ್ತೆ. ಆ ಸಮಾಜದ ಬಾಂಧವ್ಯ ಬೆಳೆಯುತ್ತೆ. ಅವರ ಇಬ್ಬರ ನಡುವಿನ ಒಂದು ಬಾಂಧವ್ಯ ಬೆಳೆದು ಅವರು ಏನ್ ಮಾಡ್ಬೇಕು ಈ ಸಮಾಜಕ್ಕೆ ಅಂತ ಅಂದಾಗ ಒಂದು ಶರಣರ ಕೂಟವನ್ನ ಕಟ್ತಾರೆ. ಆ ಶರಣರ.
ಅನುಭವ ಮಂಟಪದಲ್ಲಿ ಬಸವಣ್ಣವರ ನೇತೃತ್ವದಲ್ಲಿ ಇದ್ದಂಥ ಭಾರೀ ಶಿವಶರಣರುಗಳಿದ್ದಾರೆ. ಇವತ್ತು ಏನು ಭಾರತ ದೇಶದ ಸಂಸತ್ತಿದೆ, ಅದು ಇಂದಿನ ಅನುಭವ ಮಂಟಪದ ಆಧಾರದ ಮೇಲೆ ನಿರ್ಮಾಣ ಆಗಿರೋದು.
ಉದ್ಘಾಟನೆ ಮಾಡ್ತಾರೆ ಕೆಲವರು ಚರಿತ್ರೆಗಳು. ಹಾಗೆ ಅವತ್ತಿನ ದಿನದಲ್ಲಿ ಎಲ್ಲ ಜನಾಂಗದವ್ರಿಗೂ ಶೋಷಿತರಿಗೆ ಅಧಿಕಾರ ಸಿಗಬೇಕು, ಅವರು ಈ ಶೋಷಣೆಗೆ ಒಳಗಾಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಶ್ರೀ ಬಸವೇಶ್ವರರು ಈ ರೀತಿ ಒಂದು ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿ ಏನು ತುಳಿತಕ್ಕೆ ಒಳಗಾಗಿದ್ರು ಅಂತ ಸಮುದಾಯದ ಎಲ್ಲ ಒಬ್ಬೊಬ್ಬ ಮಾನ್ಯರನ್ನು ಹುಟ್ಟಾಕಿ ಸಮಾಜದ ಸುಧಾರಣೆಗೆ ಕಾರಣೀಕರ್ತರಾಗ್ತಾರೆ. ಅದರಲ್ಲಿ.